My hand will sustain him. Surely my arm will strengthen him. Psalm 89 21. This is God's promise for you. The hand of the Lord will sustain. Him. The arm of God will strengthen you. ದೇವರ ಭುಜವು ನಿಮ್ಮನ್ನು ಬಲಪಡಿಸುವುದು ಇಂದು ನೀವು ಬಲಹೀನರಾಗಿ ಪ್ರದರ್ಶನ ಮಾಡಲು ಆಗದೆ ಇದ್ದಿರಬಹುದು ಮುಂದೆ ಹೋಗುವುದಕ್ಕಾಗಿ ನನಗೆ ಜ್ಞಾನವಿಲ್ಲ ನನಗೆ ಮಾರ್ಗದರ್ಶನವಿಲ್ಲ ಜನರ ದಯ ಇಲ್ಲ ಎಂದು ನೀವು ಹೇಳಬಹುದು ದ ವಿಲ್ ಕಮ್ ಅಪ್ ಕರ್ತನ ಹಸ್ತ ನಿಮ್ಮ ಮೇಲೆ ಬರುವುದು ಬಂದಿಂಗ್ ಲೀಡಿಂಗ್ ದ ಪೀಪಲ್ ಟು ವನ್ ದ ಕಿಂಗ್ ಟು ದ ನೇಷನ್ ಅಲ್ಲಿರುವ ಅರಸನು ಜನರನ್ನು ದುಷ್ಟ ಮಾರ್ಗದಲ್ಲಿ ನಡೆಸುತ್ತಿರುವಾಗ ಈ ವ್ಯಕ್ತಿಯು ಆತನ ಮುಂದೆ ಓಡಿ ದೇಶಕ್ಕೆ ಆಶೀರ್ವಾದ ವಿಲ್ ಗೋ ಬಿಫೋರ್ ದ ಪೀಪಲ್ ಹೂ ಆರ್ ಅಗೇನ್ಸ್ಟ್ ಗಾಡ್ ಯತ್ ಬ್ರಿಂಗ್ ಬ್ಲೆಸ್ಸಿಂಗ್ಸ್ ಟು ದ ನೇಷನ್ ದೇವರಿಗೆ ವಿರೋಧವಾಗಿರುವ ಜನರ ಮುಂದೆ ನೀವು ಹೋಗುವಿರಿ ಆದ್ಯಾಗು ನೀವು ಆಶೀರ್ವಾದ ತರುತ್ತೀರಿ ಕರ್ತನ ಕರ್ತನ ಹಸ್ತವು ನಿಮಗೆ ಬಲಪಡಿಸುವ ಮತ್ತೆ ಬಾರೂಕನ ಮೇಲೆ ದೇವರ ಹಸ್ತ ಇಳಿದು ಬರುತ್ತದೆ ಮೇಲೆ ವಿಚ್ ಪ್ರೊಟೆಕ್ಟೆಡ್ ಹಿಮ್ ಫ್ರಮ್ ಆಲ್ ಎನಿಮಿಸ್ ಎಲ್ಲ ಶತ್ರುಗಳಿಂದ ಅವರನ್ನು ಕಾಪಾಡಿದ್ದು They were a blessing to the people. The unrighteous people were after them to kill them. But the hand of the Lord protected them. The same hand of the Lord is coming upon you. ಅದೇ ದೇವರ ಹಸ್ತ ನಿಮ್ಮ ಮೇಲೆ ಬರುತ್ತಿದೆ ಯು ಯು ಗಿವ್ ಆಲ್ ಪ್ರೊವಿಷನ್ಸ್ ಫಾರ್ ಲೈಫ್ ಪರಿಪಾಲಿಸಿ ನಿಮ್ಮ ಜೀವಿತದಲ್ಲಿ ಎಲ್ಲ ಒದಗಿಸುವಿಕೆ ಕೊಡುವುದಕ್ಕಾಗಿಯೇ ಯು ಟು ಟು ಗೋ ಫಾರ್ವರ್ಡ್ ದೇವರ ಭುಜ ನಿಮ್ಮ ಮೇಲೆ ನಿಮಗೆ ಬಲಪಡಿಸಿ ನಿಮಗೆ ಮುಂದೆ ನಡೆಸಲು ಬರುತ್ತಿದೆ ಯು ವಿಲ್ ಗೋ ಥ್ರೂ ದಿ ಆರ್ಮೀಸ್ ಸೈನ್ಯಗಳ ಮಧ್ಯದಲ್ಲಿ ಹಾದು ಹೋಗುವೆ ಯು ವಿಲ್ ಕ್ಲೈಂಬ್ ವಾಲ್ಸ್ ಗೋಡೆಗಳನ್ನು And God's hand will lift you up to a broad place. You'll enjoy every blessing. This is God's promise for you. A person called Amos gave this testimony. Amos, He worked for a microfinance company. ಮೈಕ್ರೋ ಫೈನಾನ್ಸ್ ಕಂಪನಿಗಾಗಿ ಕೆಲಸ ಮಾಡುತ್ತಾರೆ ಮತ್ತು ಮಕ್ಕಳೊಂದಿಗೆ ತನ್ನ ಜೀವಿತದಲ್ಲಿ ತೃಪ್ತಿಯನ್ನು ಹೊಂದಿದರು ಸಡನ್ಲಿ ಕಂಪನಿ ಶಟ್ ಡೌನ್ ಆದರೆ ತಕ್ಷಣವಾಗಿ ಕಂಪನಿ ಮುಚ್ಚಲ್ಪಟ್ಟಿತ್ತು ಜಾಬ್ ಅವರು ಉದ್ಯೋಗ ಕಳೆದುಕೊಂಡರು ಎಕ್ಸಿಕ್ಯೂಟಿವ್ ಮಾರುಕಟ್ಟೆ ಕಾರ್ಯದರ್ಶಿಯಾಗಿ ಸೇರಿಕೊಂಡಿದ್ದರು ಫೇಲ್ ಟು ನ್ಯೂ ಪ್ಲೇಸ್ ಸ್ಥಳದಲ್ಲಿ ಗುರಿ ತಲುಪುವುದಕ್ಕೆ ವಿಫಲರಾದರು he was dismissed but then he started a real estate business he suffered huge losses eight months he did not have a job struggled to pay rent could not educate the children so borrowed money he was unable to pay the debts ಪಾವತಿಸಲು ಆಗಲಿಲ್ಲ ಅಂಡ್ ही वेंट इनटू ಬಹಳ ಆಳ ಒತ್ತಡಕ್ಕೆ ಒಳಗಾದರು ಹಿ ಟರ್ನ್ ಟು ಆಲ್ಕೋಹಾಲ್ ಮದ್ಯ ಕುಡಿಯುವುದಕ್ಕೆ ಪ್ರಾರಂಭಿಸಿದ ಸಿಚುವೇಶನ್ ವರ್ಸನ್ ಪರಿಸ್ಥಿತಿಗಳು ಕ್ಷೀಣಗೊಂಡವು suicideal thoughts came ಆತ್ಮಹತ್ಯೆ ಯೋಚನೆಗಳು ಬಂದವು ಅಂಡ್ ही कंटाम್ಪ್ಲೇಟೆಡ್ ಟು ಕಮಿಟ್ ಸುಯಿಸೈಡ್ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಕಂಡರು ಅಟ್ ದಟ್ ಟೈಮ್ ಆ ಸಮಯದಲ್ಲಿಯೇ ಜೀಸಸ್ ಕಾಲ್ಸ್ ಖಡಪ್ಪ Prayer festival was conducted. As he came to the meeting, I called out his name. I said, Amos, you are troubled in your life. ನಿಮ್ಮ ಜೀವಿತದಲ್ಲಿ ತೊಂದರೆಗೆ ಒಳಗಾಗಿದೆ ಜೀಸಸ್ ಕಾಲ್ಸ್ ಯುವರ್ ನೇಮ್ ನಿನ್ನ ಹೆಸರನ್ನು ಯೇಸು ಕರೆಯುತ್ತಿದ್ದಾರೆ ಎವ್ರಿ ಆಗನಿ ಇಸ್ ಡಿಸಪಿಯರಿಂಗ್ ಎಲ್ಲ ಯಾತನೆ ಮಾಯವಾಗುತ್ತಿದೆ ಹಿ ಗಿವ್ ಯು ಎವ್ರಿಥಿಂಗ್ ದಟ್ ಯು ನೀಡ್ ಫಾರ್ ಯುವರ್ ಲೈಫ್ ನಿಮ್ಮ ಜೀವಿತಕ್ಕೆ ಬೇಕಾಗಿದ ಎಲ್ಲವನ್ನೂ ಆತನು ಕೊಡುವನು ಗಾಡ್ ಇಸ್ ನಾಟ್ ಫಾರ್ಗಾಟನ್ ಯು ದೇವರು ನಿನ್ನನ್ನು ಮರೆತು ಹೋಗಿಲ್ಲ ಹಿ ಮೂವ್ಸ್ What the devil stole, what the curses stole, what the weaknesses stole, Jesus is bringing back into your family. There's going to be joy in your home from today. Open your heart and say, Thank you, Jesus. <laughs>

ತಂದೆಯೇ ತಂದೇ ಯಿಂಗ್ ನಿನ್ನ ಮಕ್ಕಳ ಮೇಲೆ ಆಶೀರ್ವಾದಕ್ಕಾಗಿ ನಾನು ಬೇಡುತ್ತೇನೆ ಬಾಡಿ ಅವರ ದೇಹದಲ್ಲಿ ಯಾರು ಅನಾರೋಗ್ಯದಲ್ಲಿದ್ದಾರೆ ಐ ನೋ ಹೀಲಿಂಗ್ ಪವರ್ ಫ್ಲೋಯಿಂಗ್ ಯು ಆರ್ಗನ್ಸ್ ಅವರ ಅಂಗಾಂಗಗಳಲ್ಲಿ ನಿನ್ನ ಸ್ವಸ್ಥತೆಯ ಶಕ್ತಿ ಚಲಿಸುತ್ತಿದೆ ಎಂದು ನನಗೆ ಗೊತ್ತು ನೈಲ್ ಹ್ಯಾಂಡ್ಸ್ ನಿನ್ನ ಗಾಯವುಳ್ಳ ಹಸ್ತ ಅವರ ಮೇಲೆ ಕರ್ತನೆ ಚಾಚು ಹೀಲ್ ದ ಮತ್ತು ಸ್ವಸ್ಥ ಮಾಡಿ ಗುಣಪಡಿಸು ಎವ್ರಿ ಆರ್ಗನ್ ಕಮ್ ಟು ಲೈಫ್ ಪ್ರತಿ ಅಂಗಗಳು ಜೀವಕ್ಕೆ ತಿರುಗಿ ಬರಲಿ ಫೈನಾನ್ಶಿಯಲಿ ಪ್ರಾಸ್ಪರ್ ಆರ್ಥಿಕವಾಗಿ ಅವರನ್ನು ಅಭಿವೃದ್ಧಿಗೊಳಿಸು ರಾಕ್ಲಸ್ಲಿ ಬ್ರಿಂಗ್ ದಮ್ ಔಟ್ ಆಫ್ ಡೆತ್ ಲಾಟ್ ಅದ್ಭುತಕರವಾಗಿ ಸಾಲದಿಂದ ಹೊರಗಡೆ ತೆಗೆದುಕೊಂಡು ಲೆಟ್ ದಮ್ ಸ್ಟಾರ್ಟ್ ಅಂಡ್ ಹ್ಯಾವ್ ಅ ನ್ಯೂ ಬಿಗಿನಿಂಗ್ ಇನ್ ಜೀಸಸ್ ನೇಮ್ ಇನ್ ದಿಯರ್ ಲೈಫ್ ಅವರ ಜೀವಿತದಲ್ಲಿ ಯೇಸುವಿನ ನಾಮದಲ್ಲಿ ಹೊಸ ಪ್ರಾರಂಭ ಹೊಂದಲಿ ಇಟ್ಸ್ ಅ ಜಾಬ್ ಅದು ಉದ್ಯೋಗವಾಗಿರಲಿ ಹೊಸ family ಅಥವಾ ಅವರ ಕುಟುಂಬದಲ್ಲಿ ಹೊಸ ಸಂಬಂಧವಾಗಿರಲಿ bless ಬ್ಲಸ್ಟ್ ಕರ್ತನೇ ಅವರನ್ನು ಆಶೀರ್ವದಿಸು are ಸ್ಟಾರ್ಟಿಂಗ್ ನ್ಯೂ ಸ್ಟಡೀಸ್ ಇನ್ their educational career ಅವರ ಶಿಕ್ಷಣ ವೃತ್ತಿಯಲ್ಲಿ ಹೊಸ ವ್ಯಾಸಂಗ ಮಾಡುತ್ತಿರುವುದಾದರೆ them ಅವರನ್ನು ಆಶೀರ್ವಾದ ಅಭಿವೃದ್ಧಿಗೊಳಿಸು ಅಭಿವೃದ್ಧಿಗೊಳಿಸೋಟ್

ಅಲ್ಲಿ ದೊಡ್ಡ ಸಮಾಧಾನ ಉಂಟಾಗಲಿ ದೊಡ್ಡ ಸಮಾಧಾನ ಸೂಯಿಸೈಡಲ್ ಟೆಂಡನ್ಸಿ ಆತ್ಮಹತ್ಯೆ ಯೋಚನೆಗಳು ಹೊರಗೆ ಬರಲಿ ಇನ್ ನಾಮದಲ್ಲಿ ಹೊರಗೆ ಬರಲಿ ಗಾಡ್ ಹೆಲ್ಪ್ ಕರ್ತನೆಯವರಿಗೆ ಸಹಾಯ ಮಾಡಿಕ್ಟ್ ಇನ್ ಜೀಸಸ್ ಮದ್ಯಪಾನದ ಆತ್ಮ ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ ಕರ್ತನೆ ಅವರನ್ನು ಬಿಡುಗಡೆ ಮಾಡು ಅವರಿಗೆ ಸಮಾಧಾನ ಕೊಡು ಯೇಸುವೆ ವಂದನೆ ಕುಟುಂಬ ಯೋಜನೆಯಲ್ಲಿ ಸೇರಿಕೊಂಡು ಕುಟುಂಬದ ಆಶೀರ್ವಾದ ಹೊಂದಿಕೊಳ್ಳಬಹುದು ಕರೆಯುತ್ತಾನೆ ಸೇವೆ ಮೂಲಕ ಕುಟುಂಬವಾಗಿ ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಬಹುದು ಟುಡೇ ಇಂದೇ ಸೇರಿಕೊಳ್ಳಿರಿ ಶೈಡ್ ಈ ವಿಡಿಯೋ ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ ಸಬ್ಸ್ಕ್ರೈಬ್ ಹಂಚಿಕೊಳ್ಳಿರಿಯುತ್ತಾನೆ ವಾಟ್ಸ್ಆಪ್ ಚಾನಲ್ ಕರೆಯುತ್ತಾನೆ ಚಾನಲ್ ಗೆ ಸೇರಿಕೊಳ್ಳಿರಿ ಎಂಜಾಯ್ ದ್ಲಸ್ ಆಶೀರ್ವಾದಗಳನ್ನು ಆನಂದಿಸಿರಿ ಮೈ ಪ್ರೆಶಸ್ ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತನೇ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ And through the social media programs, which we send out to thousands of people every day.

ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡ್ ವಿಲ್ ಬ್ಲೆಸ್ ಯು ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ I'll send you a copy also ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ

You can honor God. All your donations are going for the service of the people in the name of Jesus. Here's how you can. ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು